ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ಸಾಮಾನ್ಯವಾಗಿ ಪಾನಿಪುರಿ ನೋಡಿರ್ತೀವಿ, ಬಟ್ ನೀವು ರಾಗಿಲಿ ಪಾನಿಪುರಿ ಮಾಡ್ತಾ ಇದ್ರೆ ಇದಕ್ಕೆ ಕಾರಣ ಸರ್?
ಸರ್, ಹೆಲ್ತು. ಈಗ ಜನರಿಗೆ ಹೆಲ್ತಿ ಐಟಮ್ ಬೇಕು, ಅದಕ್ಕೋಸ್ಕರ ಹೆಲ್ತಿ ವಿತ್ ಟೇಸ್ಟಿ, ಹೆಲ್ತ್ ಚೆನ್ನಾಗಿರುತ್ತೆ. ರಾಗಿಲಿ ಮಾಡಿದ್ವಿ ಸರ್ ಇದನ್ನ. ಅದರಲ್ಲಿ ಬಟಾಣಿ, ಈರುಳ್ಳಿ ಯಾವುದು ಉಪಯೋಗಿಸಲ್ಲ. ಎಲ್ಲ ಅದರಲ್ಲಿ ಮೊಳಕೆ ಕಾಳುಗಳು, ಹಸಿರು ಕಾಳು, ಕಡಲೆಕಾಳು, ಅದನ್ನ ಹಾಕಿ ಇದು ಮಾಡ್ತೀವಿ ಸರ್ ಪಾನಿಪುರಿ ಈಗ.
ಹಾಂ ಸರ್. ಅಂದ್ರೆ ಯಾವಾಗಿಂದ ಈ- ಈ ತರ ಒಂದು ರಾಗಿದು ಪಾನಿಪುರಿ ಮಾಡ್ತಾ ಇದ್ದೀರಿ ಸರ್ ನೀವು?
ಸರ್, ಒಂದು ಮೂರು ತಿಂಗಳಾಯ್ತು ಸರ್ ಈಗ.
ಮೂರ್ ತಿಂಗಳಾಯ್ತು. ಸರ್, ರೆಗ್ಯುಲರ್ ಆಗಿ ಎಲ್ಲಿರ್ತೀರಿ ಸರ್ ನೀವು ಈಗ?
ಸರ್, ನಾನು ಮೈಸೂರಿಂದ ಇರೋದು.
ಹಾಂ ಸರ್.
ಕುವೆಂಪು ನಗರ ನಂದು. ಮೈಸೂರಲ್ಲಿ ಎರಡು ಔಟ್ಲೆಟ್ಸ್ ಇದೆ ಸರ್.
ಓಕೆ.
ಇದು ನನ್ನ ಥರ್ಡ್ ಜನ್ರೇಷನ್, ಇವರು ಫೋರ್ತ್ ಜನ್ರೇಷನ್ ಇವರು.
ಹಾಂ ಸರ್.
ಅಗರ್ವಾಲ್ ಚಾಟ್ಸ್ ಅಂತ ನಮ್ಮ ಅಂಗಡಿ ಹೆಸರು.
Okay sir.
Kuvempu ನಗರಲ್ಲಿ ಒಂದಿದೆ, ಸರಸ್ವತಿಪುರಂನಲ್ಲಿ ಒಂದಿದೆ, ಎರಡು ಔಟ್ಲೆಟ್ ಇದೆ. Home made chaat sir.
Okay sir, ಈಗ ನೀವು ಮೈಸೂರಲ್ಲಿ ಇದ್ದೀರಿ, ಓಕೆ. ಇನ್ ಕೇಸ್ ಮೈಸೂರು ಅಥವಾ ಬೇರೆ ಬೆಂಗಳೂರು ಅಥವಾ ನಿಯರ್ ಬೈ ಸಿಟೀಸ್ ಅಲ್ಲಿ?
ಸರ್, ನಾವು ಎಲ್ಲ ಅಕೇಶನ್ಸ್ಗೆ ಕ್ಯಾಟ್ರಿಂಗ್ ಮಾಡ್ತೀವಿ ಸರ್ವಿಸು.
ಹಾಂ.
ನಮ್ಗೆ ಏನೇ ಯಾವುದೇ ಶುಭ ಸಮಾರಂಭಗಳಿದ್ರೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ ಬಂದು nine double eight double zero three five two one six, nine two four two eight six one triple six.
okay. ಬೇರೆ ಏನೇನು ಮಾಡ್ತೀರಿ ಸರ್ ಈಗ ragi Panipuri ಬಿಟ್ಟು?
Sir, ragi panipuri ಬಿಟ್ಟು ರಾಗಿಲಿ ದಹಿ ಪುರಿ ಮಾಡ್ತೀವಿ, ಫಾಕ್ಸ್ಟಲ್ಲಿ ಸೇವ್ ಪುರಿ ಮಾಡ್ತೀವಿ, ಪಾಪಡಿ ಚಾಟ್ ಮಾಡ್ತೀವಿ, ಕೋಡು ಮಿಲೆಟಲ್ಲಿ ಬೇಲ್ಪುರಿ ಮಾಡ್ತೀವಿ.
ಹಾಂ ಸರ್. ಓಕೆ.
ಇನ್ನೂ ಸುಮಾರು ಐಟಮ್ ಮಾಡಬೇಕು ಅಂತ ಇದೀವಿ. ಟ್ರಯಲ್ ಬೇಸ್ ನಡೀತದೆ ನಮ್ಮದು. ಮುಂದಿನ ದಿನಗಳಲ್ಲಿ ಬರುತ್ತೆ ಸುಮಾರು ಐಟಮ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you, thank you very much.